Hi friends, welcome back to my YouTube channel All in One Ashik. First time ನನ್ನ ವಿಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಆಲ್ ಆಪ್ಷನ್ ಪ್ರೆಸ್ ಮಾಡಿ. ನಾನು ನಿಮಗೆ ಪುತ್ತೂರು, ವಿಟ್ಲ, ಮಂಗಳೂರು ವ್ಲಾಗ್ ಎಲ್ಲ ಮಾಡಿದ್ದೇನೆ. ಹಾಗೆ ನಮ್ಮ ಊರು ಪುಣಚ, ಪುಣಚ ಗ್ರಾಮ. ಹಾಗೆ ನಮ್ಮೂರನ್ನು ಫಸ್ಟ್ ತೋರಿಸಬೇಕಿತ್ತು ನಾನು ನಿಮಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ, ಅಂದರೆ ತೋರಿಸ್ಲಿಕ್ಕೆ ಆಗಲಿಲ್ಲ. ಹಾಗೆ ಇವತ್ತು ನಮ್ಮ ಊರು, ನಮ್ಮ ಜನ, ನಮ್ಮ ಊರಿನ ಜನ ಹೇಗೆ ರಿಯಾಕ್ಷನ್ ಮಾಡ್ತಾರೆ ನೋಡುವ. ಇದು ನಮ್ಮ ಪುಣಚದ ಪೆಟ್ರೋಲ್ ಬಂಕ್. ಒಂದು ತುಂಬ ಒಂದು ವರ್ಷ ಎಷ್ಟಾಯ್ತು ಗೊತ್ತಿಲ್ಲ ಸ್ಟಾರ್ಟ್ ಆಗಿ, ಒಂದು 5-6 ವರ್ಷ ಆಗ್ಬೋದು ಪೆಟ್ರೋಲ್ ಪಂಪ್ ಸ್ಟಾರ್ಟ್ ಆಗಿ. ಹಾಗೆ ನಾನು ನಿಮಗೆ ಇಲ್ಲಿ ಪುಣಚದ್ದು ಮೈನ್ ಮೈನ್ ಶಾಪ್ ಎಲ್ಲ ತೋರಿಸ್ತೀನಿ ಫಸ್ಟ್. ಇದು ಪುಣಚದ ಪೆಟ್ರೋಲ್ ಬಂಕ್. ಮತ್ತು ನಾನು ನಿಮಗೆ ನಮ್ಮ ಊರಿನ ಹಾಲಿನ ಡಿಪೋ ಉಂಟು, ಹಾಲಿನ ಡಿಪೋ ಅಂತ ತೋರಿಸ್ತೇನೆ ನಿಮಗೆ. ಒಮ್ಮೆ ಪಾಸ್ ಮಾಡ್ತೇನೆ ವಿಡಿಯೋ. ನಾನು ನಿಮ್ಮನ್ನು ನಮ್ಮ ಊರಿನ ಹಾಲಿನ ಡಿಪ್ಪೋಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಇಲ್ಲಿ ನಾವು ಆದಿತ್ಯವಾರ ಒಮ್ಮೊಮ್ಮೆ ಹಾಲು ತಗೊಳ್ತೇವೆ, ಇಲ್ಲದ್ರೆ ಪ್ಯಾಕೆಟ್ ಹಾಲು ನಂದಿನಿ, ಶುಭಂ ತರುದು ಹಾಲು. ಇದು ನಮ್ಮ ಪುಣಚದ ಹಾಲಿನ ಡಿಪೋ ನೋಡಿ. ಇಲ್ಲಿ ದಿನಾಲು ಹಾಲು ತುಂಬ ಲೀಟ್ರ್ ಕೊಡುವವರಿದ್ದಾರೆ ಇಲ್ಲಿ ಊರಿನವರು. ಹಾಗೆ ಓಕೆ, ನಾನಿನ್ನು ನಿಮಗೆ ನಮ್ಮ ಪುಣಚದ ಗ್ರಾಮ ಪಂಚಾಯತ್ ಮತ್ತು ಸಿಂಡಿಕೇಟ್ ಬ್ಯಾಂಕ್ ಮತ್ತು ಸೊಸೈಟಿ ಮತ್ತು ನಮ್ಮ ಗ್ರಾಮದ ಲೈಬ್ರರಿ ಇದನ್ನು ನಾನು ನಿಮಗೆ ಇವತ್ತು ತೋರಿಸ್ತೇನೆ. ಇದು ನಮ್ಮ ಊರಿನಲ್ಲಿ ಇಲ್ಲಿ ತಾರಣ ಟೈರ್ ವರ್ಕ್ಸ್ ಅಂತ ಉಂಟು. ಇಲ್ಲಿ ನಾನು ನನ್ನ ಬೈಕಿದು ಟೈರ್ದೆಲ್ಲ ರಿಪೇರಿ ಮಾಡಿದ್ದೇನೆ. ಇಲ್ಲಿ ನಮ್ಮ ಊರಿದು ಅಂದರೆ ಟೈರ್ ಸಹ ಹೊಸತು ಇವರು ತರಿಸಿಕೊಡ್ತಾರೆ. ಇದು ನಮ್ಮ ಊರಿನ ಮೈನ್ ಬಸ್ಸೆಲ್ಲ ನಿಲ್ಲುವ ಜಾಗ ನಮ್ಮ ಪುಣಚದ ಊರಲ್ಲಿ. ಹಾಗೆ ಅವಲಾಗರ್ ಯೂಟ್ಯೂಬ್. ಮತ್ತು ಇಲ್ಲಿ ಸಿಟಿ ಸೂಪರ್ ಬಜಾರ್, ದೊಡ್ಡ ಶಾಪ್ ನಮ್ಮ ಊರಿನಲ್ಲಿ ಪುಣಚದಲ್ಲಿ, ಸಿಟಿ ಸೂಪರ್ ಬಜಾರ್ ಅಂತ. ದಿನಸಿ ಅಂಗಡಿ ಎಲ್ಲ ಉಂಟು ಐಟಮ್ಸ್. ಮತ್ತು ಇಲ್ಲಿ ಅನುಶ್ರೀ ಸ್ವೀಟ್ ಅಂಗಡಿ ಅಂತ, ಅನುಶ್ರೀ ಸ್ವೀಟ್ಸ್ ಮತ್ತು ಮಿಕ್ಸ್ಚರ್ ಎಲ್ಲ ಸ್ನ್ಯಾಕ್ಸ್ ಐಟಮ್ ಇದೆ. ಆಲ್ ಇನ್ ಒನ್ Ashik ಅಂತ ಉಂಟು.
All in
All in one Ashik, SHIK.
Okay, ನಮ್ಮದು ಸೋಷಿಯಲ್.
Subscribe.
ಇಲ್ಲಿ ಮಹಾದೇವ ಗಾರ್ಮೆಂಟ್ಸ್ ಫ್ಯಾನ್ಸಿ ಸ್ಟೋರ್ ನಮ್ಮ ಪುಣಚದಲ್ಲಿ. ಮತ್ತು ನಮ್ಮ ಪುಣಚಪೇಟೆಯಲ್ಲಿ ಮೈನ್ ನ್ಯೂಸ್ ಪೇಪರ್ ಅಂಗಡಿ ಗಾಯನ ಜನರಲ್ ಸ್ಟೋರ್ ಅಂತ ಉಂಟು. ಇಲ್ಲಿ ನಾನು ಹೆಚ್ಚಾಗಿ ಬೆಳಿಗ್ಗೆ ಬಂದು ನ್ಯೂಸ್ ಪೇಪರೆಲ್ಲ ತಗೊಳ್ತಾ ಇರ್ತೇನೆ. ಮತ್ತು ಇಲ್ಲಿ ಫುಡ್ಡು ಬೆಕ್ಕು ಮತ್ತು ನಾಯಿಗೆ ಪೆಟ್ ಕಾರ್ನರ್ ಅಂತ ಉಂಟು, ನಮ್ಮ ಊರಿನವರೇ ಅವ್ರದ್ದೇ ಶಾಪು. ಮತ್ತು ಇಲ್ಲಿ ಮೊಬೈಲ್ ಶಾಪ್ಸ್ ಮತ್ತು ಆನ್ಲೈನ್ ಕೆಲವು ಬೇಕಾದ್ದೆಲ್ಲ. ನೋಡಿ, ನಮ್ಮೂರಿನ ಬಸ್ ಬಂತು, ಗೋಪಾಲಕೃಷ್ಣ ಅಂತ ಹೆಸರು ಬಸ್ ಇದು. ಭಗವತಿ ಸ್ಟೋರ್ ಅಂತ ಅಲ್ಲಿ. ಇಲ್ಲಿ ಅಂಗಡಿ ಸುಮಾರುಂಟು, ಎಲ್ಲ ಅಂಗಡಿಯನ್ನು ತೋರಿಸಲಿಕ್ಕೆ ಆಗುದಿಲ್ಲ. ಮತ್ತು ಇಲ್ಲಿ ಹೋಟ್ಲ್, ಇನ್ನೊಂದು ಹೋಟ್ಲ್ ಉಂಟು, ಹೋಟೆಲ್ ಪ್ರಗತಿ ಅಂತ ಉಂಟು, ವೆಜ್ ಆ್ಯಂಡ್ ನಾನ್ ವೆಜ್ ನಮ್ಮ ಊರಿನಲ್ಲಿ ಹೋಟೆಲ್ ಪ್ರಗತಿ. ಮತ್ತು ಇನ್ನೊಂದು ಹೋಟ್ಲ್ ಉಂಟು, ಮಣಿಕಂಠ ಹೋಟ್ಲ್ ಅಂತ. ಮತ್ತು ಇಲ್ಲಿ ಅಯ್ಯಂಗಾರ್ ಬೇಕರಿ ಉಂಟು ನಮ್ಮ ಪುಣಚದಲ್ಲಿ. ಅಯ್ಯಂಗಾರ್ ಬೇಕರಿ ನಮ್ಮ ಪುಣಚದಲ್ಲಿ ಸ್ಟಾರ್ಟ್ ಆಗಿ ತುಂಬ ಸಮಯ ಆಯಿತು. ಮೊದಲು ಅಯ್ಯಂಗಾರ್ ಬೇಕರಿ ಒಂದಿತ್ತು, ಸ್ವಲ್ಪ ಈ ಅಂಗಡಿಯ ಅಪೋಸಿಟ್ ಸೈಡ್ ಇತ್ತು ಮೊದಲು, ನಾನು ಶಾಲೆಗೆ ಹೋಗುವ ಟೈಮಲ್ಲಿ. ಇಲ್ಲಿ ಅಯ್ಯಂಗಾರ್ ಸ್ವೀಟ್, ಕ್ರಿಸ್ಮಸ್ಸಿಗೆಲ್ಲ ಕೇಕ್ ತಗೊಳ್ತಾ ಇರ್ತಾರೆ ಇಲ್ಲಿಂದ ಅಂಗಡಿಯಿಂದ ಕೇಕೆಲ್ಲ ಹಾಗೆ. ಮತ್ತು ಮೆಡಿಕಲ್ ಸ್ಟೋರ್ ಎರಡಿದೆ ಪುಣಚದಲ್ಲಿ ನಮ್ಮ ಇಲ್ಲಿ ಊರಲ್ಲಿ. ಮತ್ತು ಇದು ಹೋಟೆಲ್ ಮಣಿಕಂಠ ಅಂತ. ನಾನು ಶಾಲೆ ಟೈಮಲ್ಲೆಲ್ಲ ಮಸಾಲೆ ದೋಸೆ ತುಂಬ ಸಲ ತಿಂದೇನೆ ಇಲ್ಲಿ ಬಂದು ಸಂಜೆ ಆಗುವಾಗ. ಮತ್ತು ಮೇದಿನಿ ಜನಸೇವಾ ಕೇಂದ್ರ ಅಂತ, ಇಲ್ಲಿ ಆಧಾರ್ ಕಾರ್ಡು ಮತ್ತು ಈ ಪಾಸ್ಪೋರ್ಟ್, ವೀಸಾ ಗೊತ್ತಿಲ್ಲ, ಜೆರಾಕ್ಸ್, ಸ್ಕ್ಯಾನಿಂಗ್ ಎಲ್ಲ ಉಂಟು. ಹಾಗೆ ಬನ್ನಿ. ಮತ್ತು ಇಲ್ಲಿ ನಮ್ಮ ಪುಣಚದ ಮೈನ್ ಪೋಸ್ಟ್ ಆಫೀಸ್ ಇಲ್ಲಿ. ಮತ್ತು ಫಸ್ಟ್ ಮೆಡಿಕಲ್ ಮೊದಲಿಂದಲೇ ಇದ್ದದ್ದು medical Kshama medical general store. ಮತ್ತು ಇದು ಈ ಮೆಡಿಕಲ್ ತುಂಬ ಸಮಯ ಆಯಿತು ಸ್ಟಾರ್ಟ್ ಆಗಿ. ಮತ್ತು ಇನ್ನೊಂದು ಹೊಸ ಮೆಡಿಕಲ್ ಸ್ಟಾರ್ಟ್ ಆಗಿದೆ.
ವಿಘ್ನೇಶ್ ಮೆಡಿಕಲ್ ಅಂತ ಅವರು ಹೊಸತಾಗಿ ಸ್ಟಾರ್ಟ್ ಮಾಡಿದ್ದಾರೆ ನಮ್ಮ ಊರಲ್ಲಿ. ಸಂಡೇಸ್ ಓಪನ್ ಉಂಟಲ್ಲ, ಸಂಡೇಸ್ ಓಪನ್ ಉಂಟು. ಇದು ಎರಡು ಮೆಡಿಕಲ್ ಉಂಟು ನಮ್ಮ ಪುಣಚ ಪೇಟೆಯಲ್ಲಿ. ಹಾಗೆ ಮತ್ತು ಇನ್ನು ಸಿಂಡಿಕೇಟ್ ಬ್ಯಾಂಕ್ ನಮ್ಮ ಪುಣಚಲ್ಲಿ ಸಿಂಡಿಕೇಟ್ ಬ್ಯಾಂಕ್ ತೋರಿಸ್ತೇನೆ ನಿಮಗೆ. ವಾಯ್ಸ್ ಕೇಳ್ತಾ ಉಂಟಂತ ತಿಳ್ಕೊಳ್ತೇನೆ. ಇವತ್ತು ಬ್ಯಾಂಕ್ ರಜೆ ಉಂಟು, ಬ್ಯಾಂಕಲ್ಲಿ ಯಾರಿಲ್ಲ, ಎಲ್ಲ ಶಟರ್ ಹಾಕಿದ್ದಾರೆ. ಸಿಂಡಿಕೇಟ್ ಬ್ಯಾಂಕ್ ನಮ್ಮ ಪುಣಚದ್ದು. ಇಲ್ಲಿಂದ ಹೋಗಲಿಕ್ಕೆ ದಾರಿ ಮೆಟ್ಲುಂಟು ಮೇಲೆಗೆ. ಹಾಂ, ಯೂಟ್ಯೂಬ್ ಚಾನಲ್. ಇವರ ನಮ್ಮ ಊರಿನ ನೆರೆಕರೆ ಗೋವಿಂದ ನಾಯ್ಕ್ ಅಂತ ಹೆಸರು. ಇಲ್ಲಿ ಇವರ ಅಂಗಡಿಯಿಂದ ನಾನು ಸುಮಾರು ಸಲ ತಗೊಂಡೇನೆ ಅಂತ ಮಿಕ್ಸ್ಚರ್ ಮತ್ತು ಎಲ್ಲ ಎಂತ ಕುರ್ಕುರೆ ಐಟಮ್ ಎಲ್ಲ, ಮತ್ತು ತರಕಾರಿ ಉಂಟು, ದಿನಸಿ ಐಟಮ್ ಉಂಟು, ಮತ್ತು ಅಡಿಕೆ ಅಂಗಡಿ, ಅಡಿಕೆ ತಗೊಳ್ಳೋರ ಅಂಗಡಿ ಸುಮಾರು ಉಂಟು ಇಲ್ಲಿ.
ಎಂತ ಒಳ್ಳೆದುಂಟು, ಒಳ್ಳೆದುಂಟು.
ಹಾಗೆ ಹಾಗೆ ಯೂಟ್ಯೂಬ್ ಚಾನಲ್ ಇದೆ.
ಎಲ್ಲಿ ವಿಡಿಯೋ ಮಾಡುದು ನೀವು?
ಹಾಗೆ
ಆಯ್ತು ಆಯ್ತು.
ಹಾಗೆ ನಮ್ಮ ಊರಿನವರ ಪ್ರತಿಕ್ರಿಯೆ ಹೇಗುಂಟು ಅಂತ, ಅಂದರೆ ರಿಯಾಕ್ಷನ್ ಹೇಗುಂಟು ಅಂತ ಕಮೆಂಟ್ ಮಾಡಿ, ಲೈಕ್ ಶೇರ್ ಮಾಡಿ. ಇನ್ನು ನಾನು ನಿಮಗೆ ನಮ್ಮ ಪುಣಚದ ಸೊಸೈಟಿ ತೋರಿಸ್ತೇನೆ.
ಬರ್ತದೆ.
ಹಾಂ, ಬ್ಲೂಟೂತ್ ಆಫ್ ಆಯ್ತು ಅಂತ ಕಾಣ್ತದೆ. ಇವತ್ತು ಶಾಲೆಗೆಲ್ಲ ರಜೆ ಉಂಟು. ಇದು ನಮ್ಮ ಊರಿನ ಸೊಸೈಟಿ, ಪುಣಚ ಸೇವಾ ಸಹಕಾರಿ ಸಂಘ ನಿಯಮಿತ. ಮತ್ತು ಇಲ್ಲಿ ಸ್ವಸ್ತಿಕ್ ಕ್ಲಿನಿಕ್ ಅಂತ ಉಂಟು. ಇನ್ನು ನಾನು ನಿಮಗೆ ನಮ್ಮ ಊರಿನ ಶಾಲೆ ಇದು ಒಳಗೆ ಹೋಗುವ. ಇವತ್ತು ಬಂದುಂಟು ಶಾಲೆ. ನಾನು ಇಲ್ಲಿ 1ನೇ 2ನೇ ಕ್ಲಾಸ್ ಇಲ್ಲಿಗೆ ಹೋದ್ದು ಶಾಲೆಗೆ. ಪುಣಚ ಪರೆಯಲ್ದರ್ಕ ಖಾಸಗಿ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ. 1ನೇ 2ನೇ ಇಲ್ಲಿಗೆ ಹೋದ್ ನಾನು ಶಾಲೆ ಸಣ್ಣ ಇರುವಾಗ. ಇಲ್ಲಿ ನನ್ನ ಬಾಲ್ಯದ ನೆನಪುಗಳೆಲ್ಲ ಉಂಟು, ತುಂಬ ಉಂಟು. ಮತ್ತು ಇದು ನಮ್ಮ ಪುಣಚದ ಲೈಬ್ರರಿ, ಗ್ರಂಥಾಲಯ, ಕನ್ನಡದಲ್ಲಿ ಗ್ರಂಥಾಲಯ.
ಮತ್ತು ನಮ್ಮ ಊರಿನ ಗ್ರಾಮ ಪಂಚಾಯತ್, Punacha ಗ್ರಾಮ ಪಂಚಾಯತ್. ಕೋವಿಡ್ ಟೈಮಲ್ಲೆಲ್ಲ ಇಲ್ಲಿ ಲಸಿಕೆ 2 ಸಲ ಹಾಕೊಂಡಿದ್ದೇವೆ ಎಲ್ಲರೂ ಗ್ರಾಮಸ್ಥರು. ಇವತ್ತು ರಜೆ ಉಂಟು ಸೊಸೈಟಿಗೆ. ಮತ್ತು ನೋಡಿ ನಮ್ಮ ಶಾಲೆ, ನಾನು ಕಲಿತ ಶಾಲೆ, 1ನೇ 2ನೇ ಕ್ಲಾಸ್ ಇಲ್ಲಿಗೆ ಹೋದ್ದು. ನೋಡಿ ಶಾಲೆ ಗ್ರೌಂಡು ಹೇಗುಂಟು ನೋಡಿ. ಓಕೆ, ನಾನು ನಿಮಗೆ ನಮ್ಮ ಊರನ್ನು ತೋರಿಸ್ತೇನೆ, ಹೇಗಿತ್ತು ನಮ್ಮ ಊರು. Punacha ಗ್ರಾಮ ಅಂತ ಹೆಸರು, ಪರ್ಯಾಲ್ದರ್ಕ ಅಂತ ಸಹ ಹೆಸರುಂಟು, Punacha ಪರ್ಯಾಲ್ದರ್ಕ ಅಂತ. ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ. ಮತ್ತು ಬಾಯ್. ಇಲ್ಲಿಗೆ ನಮ್ಮ ಊರಿದು Punacha ಗ್ರಾಮ ನಾನು ನಿಮಗೆ ಮೇಲಿಂದ ಅಂದರೆ ಮೇಲಿಂದ ಮೇಲೆ ತೋರಿಸ್ತೇನೆ. ಇನ್ನು ಹಾಗೆ ಅಂತ ವಿಶೇಷ ಇಲ್ಲ ಇಲ್ಲಿ ಎದ್ದು ಅಷ್ಟು ತೋರಿಸಲಿಕ್ಕೆ. Okay, bye. Please ಮತ್ತೊಮ್ಮೆ ಹೇಳ್ತೇನೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಆಲ್ ಅಷ್ಟು ಪ್ರೆಸ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ನಿಮ್ಮೂರಿನ ಹುಡುಗ ಮತ್ತು ನಿಮ್ಮ ಕರ್ನಾಟಕದ ಕನ್ನಡ ವ್ಲಾಗರ್ಗೆ ಮತ್ತು ತುಳು ವ್ಲಾಗರ್ಗಳಿಗೆ ಸಪೋರ್ಟ್ ಮಾಡಿ, ಬೆಳೆಸಿ. ಓಕೆ, ಬಾಯ್. ಮತ್ತೊಂದು ಹೊಸ ವಿಡಿಯೋಂದಿಗೆ ನಿಮ್ಮೊಂದಿಗೆ ಬರ್ತೇನೆ. Thank you for watching my videos.